ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮೆಲ್ಲರ ಪ್ರೀತಿಯ Life coach Vijaya Hegde ಅಂತ. ನಾನು ತುಂಬ ದಿವಸ ಆಯಿತು ವೀಡಿಯೋಗಳನ್ನು ಹಾಕಿ. ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೀರಾ, ಕಮೆಂಟ್ಸ್ ಮಾಡ್ತಾಯಿದ್ದೀರಾ. ನಾನೊಂಚೂರು ಬ್ಯುಸಿಯಾಗಿದ್ದೆ. ಆ್ಯಕ್ಚುಲಿ ನಮ್ಮ ಮನೆಯನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ಇದರಲ್ಲಿ ಬ್ಯುಸಿಯಾಗಿದ್ದೆ. ಅದಕ್ಕೋಸ್ಕರ ನನಗೆ ವೀಡಿಯೋನ ಹಾಕೋಕ್ಕಾಗಿಲ್ಲ. And thank you so much. ಎಷ್ಟೊಂದು ಜನ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಇಷ್ಟೊಂದು ವೀಡಿಯೋಗಳನ್ನು ಶೇರ್ ಮಾಡ್ತಾಯಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸನ್ನು ಮಾಡ್ತಾಯಿದ್ದೀರಾ ಆ್ಯಂಡ್ ನಿಮ್ಮ ನಿಮ್ಮ ಲೈಫನ್ನು ಇಂಪ್ರೂವ್ ಮಾಡ್ಕೊಳ್ತಾ ಇದ್ದೀರಾ. I am thank you so much. I am ತುಂಬ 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 ಖುಷಿಯಾಗುತ್ತೆ. ಓಕೆನಾ? ಇವತ್ತು ಆ್ಯಕ್ಚುಲಿ ತುಂಬ ಟೆಂಪ್ಟ್ ಆಯಿತು, ವಿಡಿಯೋ ಮಾಡಲೇಬೇಕು ಅಂತ ಒಂದು ವಿಷಯ ನನ್ನ ತಲೆಯಲ್ಲಿ ಬಂತು. ಸೊ ಅದಕ್ಕೋಸ್ಕರ ಪ್ಯಾಕಿಂಗನ್ನು ಮಾಡ್ತಾಯಿದ್ದೆ, ಅದ್ರ ಮಧ್ಯೆ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. Okay, so stress free life ಇದು ಸಾಧ್ಯನಾ? ಇದು ಒಂದು ಕ್ವಶನ್ನು ನನ್ನ ತಲೆಯಲ್ಲಿ ಬಂತು. ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಇದ್ರ ಬಗ್ಗೆ ಸ್ವಲ್ಪ ವಿವರಣೆ, ಇದನ್ನು ಹೇಗೆ ಮಾಡ್ಬೋದು ಏನು ಅಂತ ನಾನು ಒಂಚೂರು ಟ್ರೈ ಮಾಡ್ತೀನಿ ಹೇಳೋಕ್ಕೆ. ಯಾಕೆಂದರೆ it's a big topic, ಒಂದೇ ವಿಡಿಯೋದಲ್ಲಿ ಆಗುತ್ತಾ ಇಲ್ವೋ ನನಗೆ ಗೊತ್ತಿಲ್ಲ. ನಿಮ್ಗೆ ಇದರಿಂದ ಅಂದರೆ ನಿಮ್ಗೆ ಇನ್ನೂ ಏನಾದರೂ ಇದ್ರ ಮೇಲೆ ಕ್ವಶನ್ ಎದ್ದರೆ ನೀವು ಖಂಡಿತವಾಗಿಯೂ ನೀವು ನನಗೆ ಕಮೆಂಟ್ಸ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಅದಾಗದಿದ್ದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಕ್ವಶನನ್ನು ಅಳವಡಿಸ್ಕೊತೀನಿ. ಓಕೆನಾ? So yes, stress free life. ಇವಾಗ ಈ ಕಾಲದಲ್ಲಿ ರೈಟ್ ನಾವು ಸ್ಟ್ರೆಸ್ ಇಲ್ದಿದ್ದವರು ತುಂಬ ಪರ್ಸೆಂಟ್ ಕಡಿಮೆ. ಇವಾಗ 1% 2% ಅಷ್ಟೊಂದು ಜನ ಮಾತ್ರ ಇಡೀ ದಿವಸ ಖುಷಿ ಖುಷಿಯಾಗಿರ್ತಾರೆ. ಯಾವ ಸಿಚುವೇಶನ್ ಬಂದರೂ ಅದನ್ನು ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತಾರೆ. ಅದನ್ನು ಬಿಟ್ಟು ಮೋರ್ ದೆನ್ that 99% ಜನ ತಲೆ ಮೇಲೆ ಬ್ರಹ್ಮಾಂಡ, ಅಂದರೆ ಇಡೀ ಬ್ರಹ್ಮಾಂಡನೇ ಹೊತ್ಕೊಂಡ ರೀತಿ ಟೆನ್ಷನ್ ಮಾಡ್ಕೊತಾರೆ. ನಿಮ್ಗನ್ಸುತ್ತಾ ಟೆನ್ಷನ್ನಿಂದ ಯಾವುದೇ ಒಂದು ಪ್ರಾಬ್ಲಮಿಗೆ ಸೊಲ್ಯೂಷನ್ ಸಿಗುತ್ತಾ? ಬಟ್ ನಿಮ್ಗದು ಗೊತ್ತಿರುತ್ತೆ, ನಾನು ಟೆನ್ಷನ್ ಮಾಡಿಕೊಂಡ್ರೆ ನನ್ನ ದೇಹದ ಮೇಲೆ ಏನು ಪರಿಣಾಮ ಆಗತ್ತೆ, ಅದರಿಂದ ಏನೂ ಉಪಯೋಗ ಆಗಲ್ಲ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಸ್ಟಿಲ್ ನೀವು ಮಾಡ್ಕೊತೀರ ಯಾಕೆ? ಸಿ, ನಾನು ಯಾವತ್ತೂ ಹೇಳ್ತೀನಿ, it's not your problem, it's your brain. Okay, purely your brain. ಯಾಕಂದರೆ ಸಿ, ನಮ್ಮ ಬ್ರೈನಲ್ಲಿ ನೀವು ಇವಾಗ ಕೆಮಿಕಲ್ಸ್ ಉತ್ಪತ್ತಿ ಆಗುತ್ತೆ. ನಿಮಗೆ ನೀವು ಸೈನ್ಸ್ ಸ್ಟೂಡೆಂಟ್ ಆದರೆ ಗೊತ್ತಿರುತ್ತೆ. ಅಗೇನ್ ಆ್ಯಂಡ್ ಅಗೇನ್ ನಾನು ಇದನ್ನೇ ಹೇಳ್ತಾ ಇರ್ತೀನಿ, ಯಾಕೆಂದರೆ it's very important. ನೀವು ಬೇಸಿಕ್ಸನ್ನು ಅರ್ಥ ಮಾಡ್ಕೋಬೇಕಷ್ಟೇ. ಓಕೆನಾ? ಇವಾಗ ನಿಮ್ಮ ಬ್ರೈನಲ್ಲಿ ನೀವು ಒಂದೊಂದು ಫೀಲಿಂಗ್ಸಿಗೆ ಒಂದೊಂದು ಕೆಮಿಕಲ್ಸ್ ಉತ್ಪತ್ತಿ ಆಗುತ್ತೆ. ಓಕೆನಾ? ಇವಾಗ ಖುಷಿ ಖುಷಿಯಾಗಿದ್ದರೆ ಹ್ಯಾಪಿ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ, ಸಿಟ್ಟು ಮಾಡಿಕೊಂಡ್ರೆ ಒಂದು ಉತ್ಪತ್ತಿ ಆಗುತ್ತೆ, ಆ ರೀತಿ ಬೇರೆ ಬೇರೆದು. ಓಕೆ, ಸೊ ಅದನ್ನು ಇವಾಗ ನೀವು ಏನು ಮಾಡ್ತೀರಾ, ನೀವು ಇಷ್ಟು ದಿವಸ ನಿಮ್ಮ ಲೈಫನ್ನು ಅಬ್ಸರ್ವ್ ಮಾಡಿ, ಜಾಸ್ತಿ ನಿಮ್ಮ ಜೀವನದಲ್ಲಿ ಏನಿದೆ, ಸಿಟ್ಟು ಅಥವಾ ಬೇರೆಯವರನ್ನು ಕಂಪ್ಲೇಂಟ್ ಮಾಡೋದು, ಅಥವಾ ಸಿಟ್ಟು ಮಾಡ್ಕೊಳ್ಳೋದು, ಪ್ರತಿಯೊಂದಕ್ಕೂ ಸಿಟ್ಟು ಮಾಡ್ಕೊಳ್ಳೋದು, ಯಾವುದೇ ರೀತಿ ಸಿಚುವೇಶನ್ಸ್ ಆದರೂ ಅದನ್ನು ಅಂದರೆ ಬೇರೆ ರೀತಿಯಲ್ಲೇ ನೋಡ್ತೀರಾ. ನಿಮ್ಮನ್ನು ನೀವು ಅವಲೋಕಿಸ್ಕೊಳ್ಳಿ. ಅಂದರೆ ನಿಮ್ಮ ಬ್ರೈನಲ್ಲಿ ಯಾವುದು ಜಾಸ್ತಿ ಕೆಮಿಕಲ್ಸ್ ಉತ್ಪತ್ತಿ ಆಗುತ್ತೆ ಅದನ್ನು ಅಬ್ಸರ್ವ್ ಮಾಡಿ. ಇವಾಗ ಎಷ್ಟೊಂದು ಜನ ಹೇಳ್ತಾರೆ, ಮೇಡಮ್ ನಾನು ಟ್ರೈ ಮಾಡ್ತೀನಿ ಆಗ್ತಾ ಇಲ್ಲ. ಎಸ್, ಖಂಡಿತವಾಗಿಯೂ ಆಗಲ್ಲ. ಯಾಕೆಂದರೆ ನಿಮ್ಮ ಬ್ರೈನಿಗೆ ನಿಮ್ಮ ಓಲ್ಡ್ ಪ್ಯಾಟರ್ನೇ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ದಿವಸ ಮಾಡ್ತೀರಾ, ಮಾಡಲ್ಲ ಅಂತಲ್ಲ. ಇವಾಗೆಲ್ಲ ಮೋಟಿವೇಶ್ನಲ್ ವೀಡಿಯೋ ನೋಡಿಕೊಂಡು ಅಥವಾ ಏನೆಲ್ಲ ನೋಡಿಕೊಂಡು ಅದು ಮೋಟಿವೇಟ್ ಆಗುತ್ತೆ. ಬಟ್ ಸ್ವಲ್ಪ ದಿವಸ ವಾಪಸ್ ಓಲ್ಡ್ ವರ್ಷನನ್ನೇ ನೀವು ವಾಪಸ್ ಮ್ಯಾನಿಫೆಸ್ಟ್ ಮಾಡ್ತೀರಾ. ಯಾಕಂದರೆ ನಿಮ್ಮ ಬ್ರೈನು ಅದನ್ನು ಬಿಡಲ್ಲ. ನೀವು ಬ್ರೈನ್ ಆಳದಂತೆ ಬ್ರೈನು ನಿಮ್ಮನ್ನು ಆಳತ್ತೆ. ಬ್ರೈನು ಹೇಳ್ದಂಗೆ ನೀವು ಕೇಳ್ತೀರಾ, ನಿಮ್ಮ ಮೈಂಡು ಹೇಳ್ದಂಗೆ ನೀವು ಕೇಳ್ತೀರಾ. ಆವಾಗ ಏನಾಗುತ್ತೆ, ನೀವು ಎಸ್ ಅದ್ರ ಆಳಾಗಿರ್ತೀರ, ಬ್ರೈನಿನ ಆಳಾಗಿ. ನಿಮ್ಮ ಡ್ರೈವಿಂಗ್ ಇದು ಸೀಟಲ್ಲಿ ನಿಮ್ಮ ಮನಸ್ಸು ಕೂತಿರತ್ತೆ, ನೀವು ಕೂತ್ಕೊಂಡಿರಲ್ಲ, ನೀವು ಅದರ ಆಳಾಗಿರ್ತೀರ. ಸೊ ಆವಾಗ ಎಸ್ ಅದು ಹೇಳ್ದಂಗೆ ನೀವು ಕೇಳುತ್ತೆ. ನಿಮ್ಮ ಮನಸ್ಸನ್ನೋದು ನಿಮ್ಮ ಹಿಡಿತದಲ್ಲಿರಲ್ಲ. ಇವಾಗ ಹಿರಿಯವರೆಲ್ಲ ಹೇಳ್ತಾರೆ, ಮನಸ್ಸೊಂದು ಹುಚ್ಚು ಕುದುರೆ ಅಥವಾ ಮನಸ್ಸು ಒಂದು ಮರ್ಕಟ, ಆ ರೀತಿಯೆಲ್ಲ ಉದಾಹರಣೆ ಕೊಡ್ತಾರೆ. Yes, this is true. ನಮ್ಮ ಮೈಂಡು ನಾವು ಹಿಡ್ಕೊಳ್ಳದೆ ಇದ್ದರೆ, ಇವಾಗ ಒಂದು ಬಸ್ಸಿಗೆ ಡ್ರೈವರೇ ಸರಿ ಇಲ್ಲ, ಡ್ರೈವರ್ ಇಲ್ಲದೆ ಬಿಡೋದು, ಅಥವಾ ಯಾವುದೋ ಒಂದು ವೆಹಿಕಲ್ಲು ನೀವು ಸ್ಟಾರ್ಟ್ ಮಾಡಿಬಿಟ್ಟು ಡ್ರೈವಿಂಗ್ ಇಲ್ಲದೆ ಡ್ರೈವರ್ ಸೀಟಲ್ಲಿ ಯಾರೂ ಕೂತ್ಕೊಳ್ಳದೆ ಅದನ್ನು ಹಾಗೆ ಬಿಟ್ಬಿಟ್ರೆ ಎಲ್ಲರೂ ಹೋಗಿ ಆಕ್ಸಿಡೆಂಟ್ ಮಾಡುತ್ತೆ. ಸೊ ಆ ರೀತಿ ನಮ್ಮ ಲೈಫನ್ನು, ನಮ್ಮನ್ನು ಏನು ಅಂದರೆ ನಮ್ಮ ಮೈಂಡು ನಮ್ಮನ್ನು ಅದೇ ರೀತಿ ತಗೊಂಡು ಹೋಗ್ತಾ ಇದೆ. ಅದು ಹೇಳ್ದ ಹಾಗೆ ನಾವು ಕೇಳ್ತಾ ಇದ್ದೀವಿ, ಅದು ಕುಣಿದ ಹಾಗೆ ನಾವು ಕುಣಿತಾ ಇದ್ದೀವಿ. ಬಟ್ ನಾವೇ ಕ್ರಿಯೇಟರು, ನಮ್ಮ ಹತ್ರನೇ ಎಲ್ಲನೂ ಇದೆ ಅಂತ ನಮಗೆ ಗೊತ್ತಾಗ್ತಾನೆ ಇಲ್ಲ. ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ ಟ್ರೈ ಮಾಡ್ತಾ ಇಲ್ಲ. ಯಾರ್ಯಾರೋ ಏನಾರು ಹೇಳಿದರೆ ಇದೆಲ್ಲ ಸುಳ್ಳು, ಹಾಗೆ ಹೀಗೆ ಅಂತ ಹೇಳಿ ಅದನ್ನು ಮುಚ್ಚಾಕ್ಬಿಡ್ತೀರಾ. ನಿಮಗೆ ಎಂಟರ್ಟೈನ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನ್ಯೂಸ್ ಚಾನಲಲ್ಲಿ ಏನು ಬರುತ್ತೆ, ಹಾಗೇನಾಗುತ್ತೆ ಹಿಂಗೇನಾಗುತ್ತೆ, ನಿಮ್ಗೆ ಏನಾದರೂ ಅದರಿಂದ ಪ್ರಯೋಜನ ಆಗ್ತಾ ಇದೆಯಾ? ರೀಲ್ಸನ್ನು ನೋಡೋದ್ರಿಂದ ಎಷ್ಟು ಪರ್ಸೆಂಟ್ ನಿಮಗೆ ಪ್ರಯೋಜನ ಆಗುತ್ತೆ? ಈ ವಿಡಿಯೋಗಳನ್ನು ಸಿಕ್ಕಾಪಟ್ಟೆ ನೋಡೋದ್ರಿಂದ ನಿಮ್ಗೆ ಏನು ಪ್ರಯೋಜನ ಆಗುತ್ತೆ? ನಿಮ್ಮನ್ನು ನೀವು ಕೇಳ್ಕೊಳ್ಳಿ. ಟೈಮು ಹೋಗ್ತಾ ಇದೆ, ಓಕೆನಾ? ಸೊ ಈ ಒಂದು ಏನು ನಮಗೆ ಸಿಟ್ಟು, ದ್ವೇಷ, ಕ್ರೋಧ, ನಾವು ಟೆನ್ಷನ್ ಫ್ರೀ ಲೈಫನ್ನು ನಾವು ಹೇಗೆ ಬದುಕೋದು? ನೀವು ಕೇಳ್ಬೋದು, ಮೇಡಮ್ ಇದೆಲ್ಲ ಹೌದು, ಇನ್ನು ನಾವು ಹೇಗೆ ಬದುಕೋದು? ನಾವು ಟೆನ್ಷನ್ ಫ್ರೀಯಾಗಿ ನಾವು ಹೇಗೆ ಬದುಕೋದು? ನಾವು ಟೆನ್ಷನ್ ಬೇಡ, ನಮ್ಗೆ ಟೆನ್ಷನ್ ಇಲ್ಲದೆ ನಾವು ಹೇಗೆ ಬದುಕೋದು? ಎಸ್, ಖಂಡಿತವಾಗಿಯೂ it will take time. ಸಿಕ್ಕಾಪಟ್ಟೆ ಅಲ್ಲ, ನಿಮ್ಮ ಜೀವನ ಪೂರ್ತಿ ಅಲ್ಲ, 1 ತಿಂಗಳು, 2 ತಿಂಗಳು, 3 ತಿಂಗಳು ನೀವು ಸರಿಯಾಗಿ ಮಾಡಿದ್ರೆ 3 ತಿಂಗಳಲ್ಲಿ ನಿಮ್ಮ ಲೈಫನ್ನು ಕಂಟ್ರೋಲಿಗೆ ತಗೊಂಡು ಬರ್ಬೋದು, ಖಂಡಿತವಾಗಿಯೂ ಬರ್ಬೋದು. ನಿಮಗೆ ಆಗ್ತಾ ಇಲ್ವ? ನಾನು ಎಷ್ಟೊಂದು ಸರಿ ಹೇಳಿದ್ದೀನಿ, ಆಗ್ತಾ ಇಲ್ವಾ? ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡ್ಕೊಳ್ಳಿ, ಕ್ಲಾಸಿಗೆ ಜಾಯ್ನ್ ಆಗಿ. ನಾನು classes ಮಾಡ್ತಾ ಇರ್ತೀನಿ, ಬೇರೆಯವರು ಮಾಡ್ತಾ ಇರ್ತಾರೆ. ನಾವು ಹೇಳಿದ್ದನ್ನು ಫಾಲೋ ಮಾಡಿ. ಇಲ್ಲ ಕ್ಲಾಸಿಗೆ ಆಗಲ್ಲ ಮೇಡಮ್, ಎಸ್ ಫಾಲೋ ಮಾಡಿ, ಅಫರ್ಮೇಷನನ್ನು ರಿಪೀಟ್ ಮಾಡಿ. ಅಂದರೆ ಆ ಸಿಚುವೇಶನನ್ನು ಮತ್ತೊಂದು ಮಗ್ಲನ್ನು ನೋಡಿ, ಮತ್ತೊಂದು ನೀವು ಆ ಸಿಚುವೇಶನಿನ ಒಂದು ಕಾಯಿನಿಗೆ 2 ಫೇಸ್ ಇರುತ್ತೆ ತಾನೆ, 2 ಮುಖ ಇರುತ್ತೆ. ಒಂದು ಮುಖವನ್ನು ನೋಡಿ ಮಾತ್ರ ಮಾತಾಡ್ತೀರಾ, ಮತ್ತೊಂದು ಮುಖವನ್ನು ನೋಡಿ. ಸೊ ನೀವು ಟೆನ್ಷನ್ ನಿಮಗೆ ನೀವು ನೋಡ್ಕೊಳ್ಳಿ, ನಿಮ್ಮ ದೇಹಕ್ಕೆ ಯಾವ ರೀತಿ ಇಫೆಕ್ಟ್ ಆಗ್ತಾ ಇದೆ, ನಿಮ್ಮ ದೇಹ ನಿಮ್ಮೊಟ್ಟಿಗೆ ಸಾಯೋವರೆಗೂ ಇರುತ್ತೆ, ಅದನ್ನು ಚೆನ್ನಾಗಿ ನೋಡ್ಕೋಬೇಕು ತಾನೆ. ಇವಾಗ ಸಿಟ್ಟನ್ನು ಅಥವಾ ನಾವು ಟೆನ್ಷನ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಏನೇನೋ ಕೂಗಾಡಿ ಹಾರಾಡಿ ಆ ದಿವಸವನ್ನು ಹಾಳು ಮಾಡಿಕೊಂಡ್ರೆ ಯಾರಿಗೆ ಲಾಸ್ ಆಗತ್ತೆ? ಯಾರೋ ನಿಮಗೆ ಬಂದು ಬೈದ್ಬಿಟ್ಟು ಹೋದರು, ಅವ್ರು ಬೈದು ಹೋಗ್ಬಿಡ್ತಾರೆ, ಬಟ್ ನೀವು ಅದನ್ನು ಇಡೀ ದಿವಸನೂ ಅದರಲ್ಲೇ ಬದುಕ್ತೀರಾ. ಅದರಿಂದ ಪ್ರಯೋಜನ ಏನು? ನಿಮಗೇನು ಎಷ್ಟು ನಷ್ಟ ಆಯಿತು? ಅಬ್ಸರ್ವ್. ನೀವು ನಿಮ್ಮ ಇಡೀ ದಿವಸನೂ ಹಾಳು ಮಾಡ್ಕೊತೀರಾ. ಒಬ್ಬೊಬ್ಬರು ಇಡೀ ದಿವಸ ಅಲ್ಲ, ವರ್ಷಾನುಗಟ್ಟಲೆ ಅದರಲ್ಲೇ ಬದುಕ್ತಾರೆ. ಅಂದರೆ ನಿಮ್ಮ ದೇಹಕ್ಕೆ ಅದರಿಂದ ಎಷ್ಟು ಲಾಸ್ ಆಗುತ್ತೆ ನೋಡಿ, ಅಬ್ಸರ್ವ್ ಮಾಡಿ. ಈಚ್ ಆ್ಯಂಡ್ ಸೆಲ್ಸು ನೀವು ಅದನ್ನೇ ತುಂಬಿದರೆ ನಿಮ್ಮ ದೇಹ ಯಾವುದಾದ್ರೂ ಹುಷಾರು ತಪ್ಪೋದಂತೂ ಗ್ಯಾರಂಟಿ. ನಿಮ್ಮ ದೇಹದ ಪ್ರತಿಯೊಂದು ರೋಗಕ್ಕೂ ನೀವೇ ಕಾರಣ, ಪ್ರತಿಯೊಂದು ರೋಗಕ್ಕೂ ನೀವೇ ಕಾರಣ ಆಗ್ತೀರಾ. ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿ ರೋಗ ಅಂದರೆ ಇವಾಗ ಹೊರಗಡೆಯಿಂದ ಬರೋ ಇವಾಗ ಕರೋನಾ ಇರ್ಬೋದು, ಆ ರೀತಿ ಒಂದು ಇನ್ಫೆಕ್ಷನ್ಸ್ ಬಿಟ್ಟು ಅದರಲ್ಲೂ ನೀವು ರೋಗ ನಿರೋಧಕ ಶಕ್ತಿ ನಿಮ್ಮದು ಜಾಸ್ತಿ ಇದ್ದರೆ ಅದು ನಿಮ್ಮ ಹತ್ರ ಬರಲ್ಲ. ಎವ್ರಿಥಿಂಗ್ ನೀವೇ ಲಿಟ್ರಲಿ ನೀವೇ ಕ್ರಿಯೇಟ್ ಮಾಡಿದ್ದು. ಅಂದರೆ ನಿಮ್ಮ ಒಳಗಡೆ ಅಷ್ಟೊಂದು ತುಂಬ್ಕೊಂಡು ತುಂಬಿಕೊಂಡು ಅದು ಗಲೀಜಲ್ಲ, ಅಷ್ಟೊಂದು ಇವಾಗ ಸಿಟ್ಟು ಮಾಡಿಕೊಂಡಾಗ ನಿಮ್ಮ ಬಾಡಿ ರಿಯಾಕ್ಷನ್ ಹೇಗಾಗತ್ತೆ, ಇದನ್ನೆಲ್ಲ ಮಾಡಿ ನೋಡಿದ್ದಾರೆ. ಅಂದರೆ ಇವಾಗ ನೀರಿನ ಮೇಲೆ ಮಾಡಿದ್ದಾರೆ, ಫುಡ್ಡಿನ ಮೇಲೆ ಮಾಡಿದ್ದಾರೆ. ಅಂದರೆ ನಿಮ್ಮ ದೇಹ ಆ ರೀತಿ ನೀವು ತುಂಬಿಕೊಂಡ್ರೆ ನಿಮ್ಮ ದೇಹದ ಪರಿಸ್ಥಿತಿ ಏನಾಗತ್ತೆ?
ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡಿ. It's your life, it's a beautiful life. ತುಂಬ ಚೆನ್ನಾಗಿದೆ ಈ ಜೀವನ ಅನ್ನೋದು, ತುಂಬ ಚೆನ್ನಾಗಿದೆ. ಯಾಕೆ ಹಾಳು ಮಾಡ್ಕೊತೀರಾ? ಯಾಕೆ ವೇಸ್ಟ್ ಮಾಡ್ತೀರಾ ಟೈಮನ್ನು? ಯಾಕೆ ವೇಸ್ಟ್ ಮಾಡ್ತೀರಾ? ಎಂಜಾಯ್ ಮಾಡಿ ಪ್ರತಿಯೊಂದನ್ನು ಖುಷಿ ಖುಷಿಯಾಗಿ. Each and every minute is important. Repetition, ವಾಪಸ್ ವಾಪಸ್ ಅಫರ್ಮೇಷನ್ ಹೇಳಿ. ಯಾರೊಬ್ಬರು ಮೆಸೇಜ್ ಮಾಡಿದರು, ಕಮೆಂಟ್ಸ್ ಮಾಡಿದರು, ಅಂದರೆ ಒಂದು ಇದಕ್ಕೆ ಎಷ್ಟು ಟೈಮ್ ಕೊಡಬೇಕು, ಅದು ನೀವು ಆಗೋವರೆಗೂ, ಅದು ನಿಮ್ಮ ಹತ್ರ ಮೆನಿಫೆಸ್ಟ್ ಆಗಿ ಸ್ವಲ್ಪ ದಿವಸ ನೀವು ಅದನ್ನು ಅನುಭವಿಸ್ತೀರಲ್ವ ಫಿಸಿಕಲ್ ಆಗಿ, ಅಲ್ಲಿವರೆಗೂ ಅಫರ್ಮ್ ಮಾಡಬೇಕು. ಅದಾದ ನಂತರ ನೆಕ್ಸ್ಟನ್ನು ಹಿಡ್ಕೊಳ್ಳಿ. ಯೂಶ್ವಲಿ ನಾನು ಅದೇ ರೀತಿ ಮಾಡ್ತೀನಿ, ಒಂದು ಅಫರ್ಮೇಷನನ್ನು ಕಂಟಿನ್ಯೂ ಆಗಿ ರಿಪೀಟ್ ಮಾಡ್ತೀನಿ, ಅದು ಮೆನಿಫೆಸ್ಟ್ ಆದ ನಂತರ ಮತ್ತೊಂದನ್ನು ಮಾಡ್ತೀನಿ. So it's your life. ಯಾವುದೇ ರೂಲ್ಸು ರೆಗ್ಯುಲೇಷನ್ಸು ನಿಮ್ಮ ಒಳ್ಳೆಯದಕ್ಕೆ ಇರುತ್ತೆ. ನಿಮಗೆ ಅದು ಬೇಡಪ್ಪ, ನಾನು ಬೇರೆ ರೀತಿ ಮಾಡ್ತೀನಿ ಅಂದರೆ that is awesome. Because it's manifestation ಅಂದರೆ ಏನೋ ದೊಡ್ಡ ಎಕ್ಸ್ಟ್ರಾ ಆರ್ಡಿನರಿ ಏನೂ ಅಲ್ಲ, it's your life. ಇದು ನಿಮ್ಮ ಲೈಫು, ನೀವು ಅದನ್ನು ಎಂಜಾಯ್ ಮಾಡಬೇಕು, ನೀವು ಎಂಜಾಯ್ ಮಾಡ್ತಾ ಹೋಗಬೇಕು. ಯಾಕೆಂದರೆ ನಿಮ್ಮ ಲೈಫನ್ನು ನೀವು ನಿಮ್ಮ ಲೈಫಲ್ಲಿ ನೀವು ಬೇಕಾಗಿರೋದನ್ನು ಮೆನಿಫೆಸ್ಟ್ ಮಾಡೋದು, ಅದರ್ವೈಸ್ ನೀವು ಮೆನಿಫೆಸ್ಟೇಷನ್ ಅನ್ನೋದನ್ನು 24/7 ಮಾಡ್ತಾ ಇರ್ತೀರ. ಓಕೆ, ಸೊ ಹೋಪ್ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಓಕೆನಾ? ಟೆನ್ಷನ್ ಫ್ರೀಯಾಗಿ ಬದುಕೋದು ಇಲ್ಲ ನಾನು ಟೆನ್ಷನಲ್ಲೇ ಸಾಯ್ತೀನಿ ಅನ್ನೋದು ಎರಡು ನಿಮ್ಮ ಹತ್ರನೇ ಇದೆ. ಇದ್ರ ಮೇಲೆ ಇನ್ನೂ ಕಂಟಿನ್ಯೂ ಆಗಿ ಬೇಕು, ನನಗೆ ಇನ್ನೂ ಡೀಟೇಲ್ಸ್ ಬೇಕು ಅಂದರೆ ಖಂಡಿತವಾಗಿಯೂ ಇನ್ನೊಂದು ವಿಡಿಯೋ ಮಾಡ್ತೀನಿ. ನಿಮ್ಗೆ ಬೇಕಾದರೆ ಖಂಡಿತವಾಗಿಯೂ ಕಮೆಂಟ್ಸ್ ಮಾಡಿ. ಇಲ್ಲ ಮೇಡಮ್ ನನಗೆ ಇನ್ನೂ ಒಂಚೂರು ಜಾಸ್ತಿ ಯಾವ ರೀತಿ ಯಾವುದಾದ್ರೂ ಹೇಗೆ ಮಾಡೋದು ಅಂತ ಎಕ್ಸಾಂಪಲ್ ಮೂಲಕ ಹೇಳಬೇಕು, ಆ ರೀತಿ ಏನಾದರೂ ಇದ್ದರೆ ಎಸ್, ಖಂಡಿತವಾಗಿಯೂ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ ಪಾರ್ಟ್ 2 ಅನ್ನು. ನಿಮಗೆ ಬೇಕಾದರೆ ಕಮೆಂಟ್ಸ್ ಮಾಡಿ, ಅದರ್ವೈಸ್ ಮಾಡೋಕ್ಕೆ ಹೋಗಲ್ಲ. ಇಷ್ಟೇ ಸಾಕು, ಅರ್ಥ ಆಯಿತು ಅಂತಾದರೆ. Everything is in your hand. Tension ಫ್ರೀಯಾಗಿ ಬದುಕಬಹುದು, because ನಾವೇ creator, we are the creator. ನಿಮ್ಗೆ ಏನು ಬೇಕು ಅದನ್ನು ಕ್ರಿಯೇಟ್ ಮಾಡಿ. Everything is you only created. ನೆನಪಿದೆಯಾ? So yes, thank you so much guys. Yes, ನಿಮಗೆ ನನ್ನ classes ಜಾಯ್ನ್ ಆಗಬೇಕು ಅಂದರೆ ಖಂಡಿತವಾಗಿಯೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಪರ್ಸ್ನಲ್ sessions ಇರ್ಬೋದು ಅಥವಾ ಮೈಂಡ್ ರೀಪ್ರೋಗ್ರಾಮಿಂಗ್ ಇರ್ಬೋದು, ಬೇರೆ ಯಾವುದೇ ರೀತಿ classes ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರನ್ನು ಹಾಕಿರ್ತೀನಿ, ಖಂಡಿತವಾಗಿಯೂ ಕಾಂಟ್ಯಾಕ್ಟ್ ಮಾಡಿ. ಯಾಕೆಂದರೆ it's your life, invest on yourself. ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡ್ಕೊಳ್ಳಿ, that's it. Okay, yes, bye bye. ಒಳ್ಳೇದಾಗಲಿ, ಗಾಡ್ ಬ್ಲೆಸ್ you. ನೀವು ಅಂದ್ಕೊಂಡಿರೋದು ಎಲ್ಲನೂ ಆಗಲಿ.
ನೀವು ನಂಬಿರೋ ದೇವರು ನಿಮಗೆಲ್ಲನೂ ಕೊಡಲಿ. Yes, it's your beautiful life, enjoy. ನೀವು ಈ ಒಂದು ಮನುಷ್ಯ ಜನ್ಮನ ತಗೊಂಡಿರೋದು ಎಲ್ಲ ರೀತಿಯ ಸುಖ, ಸಂತೋಷ, ಸಮೃದ್ಧಿ, ನೆಮ್ಮದಿಯಿಂದ ಬದುಕಕ್ಕೆ, ಯಾವುದೇ ರೀತಿಯ ಟೆನ್ಷನ್ ಮಾಡಿಕೊಂಡು ಜೀವನ ಮಾಡೋಕ್ಕಲ್ಲ. Enjoy, enjoy the now, that's it. Okay, happy manifesting. ಒಳ್ಳೆಯದಾಗಲಿ. God bless you. Bye bye.